ನಮಸ್ಕಾರ, ನಾನು BR naidu. ನಿಮಗೆಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಈ ನವರಾತ್ರಿಯ ವಿಶೇಷ ಸಂದರ್ಭದಲ್ಲಿ ಈ ಹಬ್ಬದ ವಿಶೇಷತೆಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ನವರಾತ್ರಿ ಕೇವಲ ಹಬ್ಬವಲ್ಲ, ಇದು ಶಕ್ತಿಯ, ಭಕ್ತಿಯ ಮತ್ತು ಸಂಪ್ರದಾಯದ ಉತ್ಸವ. ಭಾರತದ ಪ್ರತಿಯೊಂದು ಮೂಲೆಗೂ ಈ ಹಬ್ಬದ ಬಣ್ಣ ಬಿತ್ತಾರವಾಗಿದೆ. ಮೈಸೂರು ಅರಮನೆ ಬೆಳಕಿನಲ್ಲಿ ಹೊಳೆಯುತ್ತಿವೆ. ಕೋಲ್ಕತ್ತಾ ಬೀದಿಗಳಲ್ಲಿ ದುರ್ಗಾ ಪೆಂಡಲ್ಗಳು ಜೀವಂತವಾಗುತ್ತಿವೆ. ತಮಿಳುನಾಡಿನ ಮನೆಗಳಲ್ಲಿ ಗೊಂಬೆಗಳು ಸಾಲಾಗಿ ನಿಂತಿವೆ. ಕೇರಳದ ಮಕ್ಕಳು ತಮ್ಮ ಮೊದಲು ಅಕ್ಷರ ಕಲಿಯುತ್ತಿದ್ದಾರೆ. ಇದೇ ನವರಾತ್ರಿ ಶಕ್ತಿ, ಸಂಸ್ಕೃತಿ ಮತ್ತು ಸಂಪ್ರದಾಯಗಳ ಒಟ್ಟುಗೂಡಿದ ಹಬ್ಬ. karnataka ದಲ್ಲಿ ಒಂಬತ್ತು ದುರ್ಗೆಯ ಆರಾಧನೆ, ಆಯುಧ ಪೂಜೆ ಮತ್ತು ವಿಜಯದಶಮಿ ವಿಶೇಷ. MysuruDasara ವಿಶ್ವಪ್ರಸಿದ್ಧ ಜಂಬೂ ಸವಾರಿ, ಖಾಸಗಿ ದರ್ಬಾರ್, ದೀಪಾಲಂಕಾರ ಜನರನ್ನು ಮಂತ್ರಮುಗ್ಧರನ್ನಾಗಿಸುತ್ತವೆ. ತಮಿಳುನಾಡಿನಲ್ಲಿ ಗೊಂಬೆಗಳ ಅಲಂಕಾರವೇ ವಿಶೇಷ. 9 ದಿನಗಳ ಕಾಲ ಮನೆಗಳಲ್ಲಿ ಗೊಂಬೆಗಳನ್ನಿಟ್ಟು ದೇವಿ ಆರಾಧನೆ ನಡೆಯುತ್ತದೆ. ಕೇರಳದಲ್ಲಿ ನವರಾತ್ರಿ ವಿದ್ಯಾಭ್ಯಾಸದ ಹಬ್ಬ. ಮಕ್ಕಳು ಅಕ್ಷರಾಭ್ಯಾಸ ಆರಂಭಿಸುತ್ತಾರೆ. ಮೊದಲ ಅಕ್ಷರವೇ ವಿದ್ಯೆಯ ದ್ವಾರ ಎಂಬ ನಂಬಿಕೆ ಇಲ್ಲಿ ಜೀವಂತವಾಗಿದೆ. ತೆಲಂಗಾಣದಲ್ಲಿ Bathukamma ಹಬ್ಬ ವಿಶೇಷ. ಮಹಿಳೆಯರು ಹೂಗಳಿಂದ ಅಲಂಕರಿಸಿದ Bathukamma ಪೂಜೆ ಮಾಡಿ ಸಾಂಪ್ರದಾಯಿಕ ನೃತ್ಯ ಗೀತೆಗಳಲ್ಲಿ ತೊಡಗುತ್ತಾರೆ. ಹಿಮಾಚಲ ಪ್ರದೇಶದಲ್ಲಿ ದಸರಾ ದುಷ್ಟನ ನಾಶ, ಸತ್ಯದ ಜಯದ ಪ್ರತೀಕ. ಮೆರವಣಿಗೆಗಳು ಮತ್ತು ಪುರಾಣ ಪ್ರಸಂಗಗಳು ಹಬ್ಬಕ್ಕೆ ಶೋಭೆ ಹೆಚ್ಚಿಸುತ್ತವೆ. ಮಹಾರಾಷ್ಟ್ರದಲ್ಲಿ ನವರಾತ್ರಿ ಘಟಸ್ಥಾಪನೆಯಿಂದ ಆರಂಭ. ಮನೆಗಳು ಪ್ರತಿದಿನ ಭಕ್ತಿಯಿಂದ ಹೊಳೆಯುತ್ತವೆ. ರಾತ್ರಿ GarbaDandiya ನೃತ್ಯಗಳು ಉತ್ಸವದ ಉತ್ಸಾಹವನ್ನು ಹೆಚ್ಚಿಸುತ್ತವೆ. ಉತ್ತರ ಭಾರತದಲ್ಲಿ ಬಾಲಕಿಯರನ್ನೇ ಜೀವಂತ ದೇವಿಯರಂತೆ ಪೂಜಿಸಲಾಗುತ್ತದೆ. KanyaPooja ಮೂಲಕ ನವರಾತ್ರಿ ಭಕ್ತಿ ಮತ್ತು ಪರಂಪರೆಯ ಹಬ್ಬವಾಗಿ ರೂಪಾಂತರಗೊಳ್ಳುತ್ತದೆ. ದಸರಾ ಹಬ್ಬಕ್ಕೆ ವಿವಿಧ ಹೆಸರುಗಳು, ವಿಭಿನ್ನ ಸಂಪ್ರದಾಯಗಳು, ಆದರೆ ಒಂದೇ ಸಂದೇಶ, ಅದು ದುಷ್ಟರ ವಿರುದ್ಧ ಸತ್ಯದ ಜಯ ಹಾಗೂ ಶಕ್ತಿಯ ಆರಾಧನೆ. ಮತ್ತೊಮ್ಮೆ ನಿಮಗೆಲ್ಲರಿಗೂ ನವರಾತ್ರಿ ಹಬ್ಬದ ಹಾಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಇದೇ ರೀತಿ ಇನ್ನಷ್ಟು ವಿಡಿಯೋಗಳಿಗಾಗಿ ದಯಮಾಡಿ team BR Naidu YouTube channel subscribe ಮಾಡಿ. ನಮಸ್ಕಾರ.